ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಗುಂಡಿ ಮುಚ್ಚಲು ಏಳು ಸಾವಿರದ ಮುನ್ನೂರು ಕೋಟಿ ಖರ್ಚು, ಸಾವಿರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ, ಎಎಪಿ ಗಂಭೀರ ಆರೋಪ. ಕಳೆದ ಮೂರು ವರ್ಷದಲ್ಲಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚಲು ಏಳು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ರಸ್ತೆ ಗುಂಡಿ ಮುಚ್ಚುವ ಹೆಸರಲ್ಲಿ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಲಾಗಿದೆ ಎಂದು ಆಮ್ ಆದ್ಮಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮೋಹನ್ ದಾಸರಿ ಗಂಭೀರ ಆರೋಪ ಮಾಡಿದ್ದಾರೆ. ನಗರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ, ಜೆಡಿಎಸ್ ಅಥವಾ ಕಾಂಗ್ರೆಸ್ ಸರ್ಕಾರಗಳು ಅಧಿಕಾರಕ್ಕೆ ಬಂದರೂ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚಲು ಸಾಧ್ಯವಾಗಿಲ್ಲ. ರಸ್ತೆ ಗುಂಡಿ ಮುಚ್ಚುವ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಲಾಗುತ್ತಿದೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬಿಬಿಎಂಪಿ ಕಮಿಷನರ್ ಅವರು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಎಲ್ಲ ರಸ್ತೆ ಗುಂಡಿಗಳನ್ನು ಮುಚ್ಚಿದ್ದೇವೆ ಎಂದು ಹೇಳಿದರು. ಆದರೆ ಈವರೆಗೂ ರಸ್ತೆ ಗುಂಡಿಗಳನ್ನು ಮುಚ್ಚುವ ಕೆಲಸವೇ ಆಗಿಲ್ಲ ಎಂದರು. ಬ್ರಾಡ್ ಬೆಂಗಳೂರು ಹೆಸರಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡುತ್ತಿರುವುದು ಕಮಿಷನ್ ದಂಧೆಯಾಗಿದೆ ಎಂದು ಆರೋಪಿಸಿದರು. ಬಿಬಿಎಂಪಿ ಚುನಾವಣೆ ನಡೆಸುವಂತೆ ನ್ಯಾಯಾಲಯ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ರೂ ಬಂಡ ಸರ್ಕಾರ ಚುನಾವಣೆ ನಡೆಸಲು ಮುಂದಾಗಿಲ್ಲ. ಕಾರ್ಪೊರೇಟರ್ಗಳು ಇಲ್ಲದೆ ಜನರ ಸಮಸ್ಯೆ ಕೇಳುವವರೇ ಇಲ್ಲದಂತಾಗಿದೆ. ಶಾಸಕರೇ ಬಿಬಿಎಂಪಿ ಚುನಾವಣೆ ನಡೆಸಲು ಅಡ್ಡಿಯಾಗಿದ್ದಾರೆ. ಬಿಜೆಪಿ ಬೇಕೆಂದ್ರೆ ಬಿಬಿಎಂಪಿ ಚುನಾವಣೆ ಮುಂದೂಡಿತ್ತು. ಇದೀಗ ಕಾಂಗ್ರೆಸ್ ಕೂಡ ಅದನ್ನೇ ಮಾಡುತ್ತಿದೆ. ಕೂಡಲೇ ಸರ್ಕಾರ ಬಿಬಿಎಂಪಿ ಚುನಾವಣೆ ನಡೆಸಲು ಕ್ರಮ ತೆಗೆದುಕೊಳ್ಳಬೇಕು ಎಂದು ಪಕ್ಷದ ರಾಜ್ಯ ಮಾಧ್ಯಮ ಸಂಚಾಲಕ ಜಗದೀಶ್ ವಿ ಸದ್ದಂ ಒತ್ತಾಯಿಸಿದರು. ಮಳೆ ಬಂದ್ರೆ ಬಿಬಿಎಂಪಿ ಅಧಿಕಾರಿಗಳು ಸರ್ಕಾರದ ಬಣ್ಣ ಬಯಲಾಗುತ್ತದೆ. ಬೆಳ್ಳಂದೂರು ಔಟರಿಂಗ್ ರೋಡ್ ನೋಡಿದರೆ ರಸ್ತೆಗಳ ಗುಣಮಟ್ಟ ಯಾವ ಮಟ್ಟದಲ್ಲಿದೆ ಎನ್ನುವುದು ಗೊತ್ತಾಗುತ್ತದೆ ಎಂದು ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬೆಂಗಳೂರು ಯುವ ಘಟಕದ ಅಧ್ಯಕ್ಷ ಉಮೇಶ್ ಪಿಳ್ಳೇಗೌಡ ಹಾಗೂ ಆಟೋ ಘಟಕದ ಅಧ್ಯಕ್ಷ ಅನಿಲ್ ಕುಮಾರ್ ಸೇರಿದಂತೆ ಹಲವು ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಏಳು ಸಾವಿರದ ಮುನ್ನೂರು ಕೋಟಿ ಅಂತೆ ರಸ್ತೆ ಗುಂಡಿಗಳನ್ನು ಮುಚ್ಚೋದಕ್ಕೆ ಕಳೆದ ಮೂರು ವರ್ಷಗಳಲ್ಲಿ ಖರ್ಚು ಮಾಡಿರೋದಂತೆ. ಹೊಸ ರಸ್ತೆ ಹಾಕೋದಕ್ಕಲ್ಲ, ಬರೀ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ. ನೋಡಿ ಎಷ್ಟು ದೊಡ್ಡ ಮಟ್ಟದ ಹಗರಣವನ್ನ ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಬ್ರ್ಯಾಂಡ್ ಬೆಂಗಳೂರನ್ನೋ ಹೆಸರಲ್ಲಿ D K Shivakumar brand brand ಆಗಿ ಇವತ್ತು ಹಗರಣ ಮಾಡೋದಕ್ಕೆ ಮುಂದಾಗಿದ್ದಾರೆ. ಬರೀ ಒಂದೇ ಒಂದು ಮಳೆಗೆ ಏನಿವ್ರು ಹದಿನೈದು ಇಪ್ಪತ್ತು ದಿನ ನಾವು ರಸ್ತೆ ಗುಂಡಿಗಳನ್ನ ಇಡೀ ಬೆಂಗಳೂರಿನಾದ್ಯಂತ ಮುಚ್ಚಿಬಿಟ್ಟಿದ್ದೀವಿ ಅಂತ ಹೇಳಿ ರಾಜಾರೋಷವಾಗಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ತುಷಾರ್ ಗಿರಿನಾಥ್ ಅವರು ಹೇಳ್ಕೊಂಡು ತಿರುಗ್ತಾ ಇದ್ರು. ಆದ್ರೆ ಒಂದೇ ಮಳೆಗೆ ನಿಮ್ಮ ಒಂದು ಏನು ಆ ಕಳಪೆ ಕಾಮಗಾರಿ ಹೊರಗಡೆ ಬಂದಿದೆ. ರಸ್ತೆ ಗುಂಡಿಗಳಲ್ಲಿ ಇವತ್ತು ಮತ್ತೆ ಸಾವಿನ ಗುಂಡಿಗಳಾಗಿ ಇವತ್ತು ಮಾರ್ಪಾಡಾಗಿದೆ. ಜನರು ಇವತ್ತು ತುಂಬಾ ತುಂಬಾ ತೊಂದರೆಗೀಡಾಗ್ತಾ ಇದ್ದಾರೆ. ಅವರು ಜೀವಂತವಾಗಿ ಆಫೀಸ್ಗೆ ಹೋಗೋದೇ ಒಂದು ದೊಡ್ಡ ಕಷ್ಟದ ಕೆಲಸ ಆಗಿದೆ. ಸೊ ಆದ್ರಿಂದ ನಾವೆಲ್ಲರೂ ಸೇರಿ ನೆಕ್ಸ್ಟ್ ಎರಡು ಮೂರು ದಿನಗಳ ಕಾಲ ಬೆಂಗಳೂರಿನಾದ್ಯಂತ ಏನಿ ರಸ್ತೆ ಗುಂಡಿ ಮುಚ್ಚಿದೀವಿ ಅಂತ ಹೇಳಿ ರಾಜಾರೋಷವಾಗಿ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ, ಅದನ್ನ ಎಕ್ಸ್ಪೋಸ್ ಮಾಡೋದಕ್ಕೆ ನಾವೆಲ್ಲರೂ ಹೋಗ್ತಾ ಇದೀವಿ. ಪತ್ರಿಕಾಗೋಷ್ಠಿಗೆ ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತ. ಸ್ನೇಹಿತರೆ, ನಿಮ್ಗೆಲ್ಲ ನೆನಪಿದೆ ಅನ್ಸುತ್ತೆ, ಸೆಪ್ಟೆಂಬರ್ ಹದಿನಾರು, ಹದಿನೇಳು, ಹದಿನೆಂಟು ಈ ಸಮಯದಲ್ಲಿ ಏನು ಡಿ ಕೆ ಶಿವಕುಮಾರ್ ಅವರಾಗಿರ್ಲಿ, ನಂತರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಾಗಿರ್ಲಿ, ಬಿಬಿಎಂಪಿ ಕಮಿಷನರ್ ಅವರಾಗಿರ್ಲಿ, ರಾಜಾರೋಷವಾಗಿ ಹೇಳಕ್ ಶುರು ಮಾಡಿದ್ರು, ಬೆಂಗಳೂರಿನ ಎಲ್ಲಾ ರಸ್ತೆ ಗುಂಡಿಗಳನ್ನ ನಾವು ಮುಚ್ಚಿಬಿಟ್ಟಿದೀವಿ, ಬಿಬಿಎಂಪಿ ಲಿಮಿಟ್ಸ್ ಅಲ್ಲಿ ಯಾವುದೇ ರೀತಿಯಾದ ರಸ್ತೆ ಗುಂಡಿಗಳು ಇಲ್ಲ. ಅಂದ್ರೆ ಎಷ್ಟು ಕಳಪೆ ಕಾಮಗಾರಿಗಳನ್ನ ಈ ಒಂದು ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಡಿ ಕೆ ಶಿವಕುಮಾರ್ ಅವರು ಇವತ್ತು ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ ಅಂತ ನೋಡಿ. ಕೆಲವೊಂದು ಮಾಹಿತಿಗಳನ್ನ ನೋಡ್ತಾ ಇದ್ದೆ, ನಿಮಗೂ ಅದು ಶಾಕ್ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಕಳೆದ ಮೂರು ವರ್ಷದಲ್ಲಿ ಏಳು ಸಾವಿರದ ಮುನ್ನೂರು ಕೋಟಿಯಷ್ಟು ಹಣವನ್ನ ಬರೀ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಬಿಬಿಎಂಪಿ ಇಂದ ಖರ್ಚು ಮಾಡಿದಾರಂತೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ಹೊಸ ರಸ್ತೆಗಳನ್ನ ಹಾಕಿಲ್ಲ, ಬರೀ ರಸ್ತೆ ಗುಂಡಿಗಳ ಎರಡು ವರ್ಷ ಇದೇ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇರೋದು. ಸೊ ಒಂದೇನ್ ಅರ್ಥ ಆಗ್ತಿದೆ ಅಂದ್ರೆ, ಬಿಜೆಪಿ ಇರ್ಲಿ ಕಾಂಗ್ರೆಸ್ ಇರ್ಲಿ, ಅವ್ರಿಗೆ ಒಂದು ರಸ್ತೆ ಗುಂಡಿಗಳನ್ನ ಅಥವಾ ರಸ್ತೆಗಳನ್ನ ನಿರ್ಮಾಣ ಮಾಡಕ್ ಬರೋದಿಲ್ಲ, ಅಥವಾ ರಸ್ತೆ ಗುಂಡಿಗಳನ್ನ ಮುಚ್ಚು ಮುಚ್ಚೋದಕ್ಕೆ ಬರೋದಿಲ್ಲ. ಇಲ್ಲ ಅಂದ್ರೆ ಅವರು ಈ ರಸ್ತೆ ಗುಂಡಿಗಳ ಹೆಸರಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡ್ತಿರೋದಂತೂ ಕಣ್ಣಿಗೆ ಇವತ್ತು ಕಾಣಿಸ್ತಾ ಇದೆ. ನಿನ್ನೆ ಎಲ್ಲಾ ಮಾಧ್ಯಮದವರು ಯಾವ ರೀತಿ ಮಹದೇವಪುರ ಭಾಗದ ಬಿಬಿಎಂಪಿ ಲಿಮಿಟ್ಸ್ ಅಲ್ಲಿರೋ ರಸ್ತೆಗಳು, ಇದೇನ್ ಬೇರೆ ಕಡೆಗೆ ಬೆಂಗಳೂರು ಬಿಟ್ಟು ಹೊರಗಡೆ ಇರೋದಲ್ಲ. ಸೊ ಇಂಥ ಒಂದು ರಸ್ತೆಗಳು ಇವತ್ತು ನಿರ್ಮಾಣ ಆಗಿದೆ ಮಳೆಗಳಿಂದ. ಸೊ ಅದೇ ರೀತಿ ಒಂದು ಕಳಪೆ ಕಾಮಗಾರಿಗಳನ್ನ ಏನಿವತ್ತು ಈ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೈಗೆತ್ತಿಕೊಳ್ತಾ ಇದ್ದಾರೆ, ಅವೆಲ್ಲಾದ್ರೂ ಇವತ್ತು ಒಂದು ದೊಡ್ಡ ಮಟ್ಟದ ಕಮಿಷನ್ ದಂಧೆ ಇವತ್ತು ಬೆಂಗಳೂರಲ್ಲಿ ನಡೆಯೋದಕ್ಕೆ ಪ್ರಾರಂಭ ಆಗಿದೆ. ಏನು ನಲವತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಬೆಂಗಳೂರು ಬೆಂಗಳೂರಲ್ಲಿ ಇವತ್ತು ಅಷ್ಟೇ ದೊಡ್ಡ ಮಟ್ಟದ ದಂಧೆಯನ್ನ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ. ಅವ್ರು ಹಾಕ್ತಾ ಇರೋ ಪ್ರತಿಯೊಂದು ಯೋಜನೆಯನ್ನು ಇವತ್ತು ಅದು ಬರೀ ಕಮಿಷನ್ಗೆ, ನಂತರ ಹಣ ಲೂಟಿ ಮಾಡೋದಕ್ಕೆ ಮಾತ್ರನೇ. ಅಂದ್ರೆ ಮೂಲಭೂತ ಸೌಕರ್ಯಕ್ಕೆ ಇವತ್ತು ಸ್ಪಂದನೆ ಸಿಗ್ತಾ ಇಲ್ಲ. ಅದೇ ಮಹದೇವಪುರ ಭಾಗದಿಂದ ಇವತ್ತು ಎಷ್ಟೆಲ್ಲಾ ತೆರಿಗೆಗಳನ್ನ ಒಂದ್ ಕಡೆಗೆ ಬಿಬಿಎಂಪಿ ಕಲೆಕ್ಟ್ ಮಾಡುತ್ತೆ, ಇನ್ನೊಂದು ಕಡೆಗೆ ರಾಜ್ಯ ಸರ್ಕಾರ ಕಲೆಕ್ಟ್ ಮಾಡುತ್ತೆ, ಇನ್ನೊಂದು ಕಡೆಗೆ ಕೇಂದ್ರ ಸರ್ಕಾರ ಕಲೆಕ್ಟ್ ಮಾಡುತ್ತೆ. ಸೊ ಮೂರು ಹಂತದಲ್ಲೂ ಅಷ್ಟೆಲ್ಲಾ ತೆರಿಗೆ ಹಣವನ್ನ ಕಟ್ಟಾಗ್ಲೂ ಅವ್ರೊಂದು ಒಳ್ಳೆ ರಸ್ತೆ ಸಿಗ್ತಾ ಇಲ್ಲ. ಇವತ್ತು ಬರೀ ಮಹದೇವಪುರ ಅಷ್ಟೇ ಅಲ್ಲ, ಇಡೀ ಬೆಂಗಳೂರಿನಾದ್ಯಂತ ರಸ್ತೆ ಗುಂಡಿಗಳು ಇವತ್ತು ಸಾವಿರ ಗುಂಡಿಗಳಾಗಿ ಬರೀ ಎರಡೇ ಎರಡು ವಾರದಲ್ಲಿ ಮಾರ್ಪಾಡಾಗಿದೆ. ಸೊ ಈ ಒಂದು ನಿಟ್ಟಿನಲ್ಲಿ ಒಂದು ಜನರ ಹತ್ರ ನಾವು ಹೋಗ್ತಾ ಇದ್ದೀವಿ. ಜನರನ್ನ ಕರ್ಕೊಂಡು ಆಯಾ ಭಾಗದಲ್ಲಿ ಯಾವ ತರ ಇವತ್ತು ಕಳಪೆ ಕಾಮಗಾರಿಗಳನ್ನ ಕೆಲಸ ಮಾಡೋ ಒಂದು ಅಭಿಯಾನನ ಮುಂದಿನ ಒಂದು ಮೂರು ನಾಲ್ಕು ದಿನಗಳಲ್ಲಿ ಮಾಡೋದಕ್ಕೆ ನಾವು ಹಮ್ಮಿಕೊಂಡಿದ್ದೀವಿ. ಅದು ನಾಳೆಯಿಂದನೇ ಈ ಒಂದು ಅಭಿಯಾನ ಶುರುವಾಗುತ್ತೆ. ಬೆಂಗಳೂರಿನ ವಿವಿಧ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ತಂಡದ ನಾಯಕರುಗಳು ಮತ್ತೆ ಕಾರ್ಯಕರ್ತರುಗಳು ಈ ಒಂದು ರಸ್ತೆ ಗುಂಡಿಗಳು ಎಲ್ಲೆಲ್ಲಿ ಮತ್ತೆ ರಸ್ತೆ ಗುಂಡಿ.